ಅಕ್ಷರ ಮಟ್ಟ. ಯಾವ ವಿದ್ಯಾರ್ಥಿಗಳು ಪದಗಳನ್ನು ಓದುವಲ್ಲಿ ವಿಫಲರಾಗಿ ಕೇವಲ ಅಕ್ಷರಗಳನ್ನು ಮಾತ್ರ ಗುರುತಿಸಲು ಸಫಲರಾಗುತ್ತಾರೋ ಅವರನ್ನು ಅಕ್ಷರ ಮಟ್ಟದ ಗುಂಪಿನ ವಿದ್ಯಾರ್ಥಿಗಳೆಂದು ಗುರುತಿಸುತ್ತೇವೆ. ಅಕ್ಷರ ಮಟ್ಟದ ಗುಂಪಿನ ವಿದ್ಯಾರ್ಥಿಗಳಿಗೆ ಇರುವ ಚಟುವಟಿಕೆಗಳನ್ನು ತಿಳಿಯೋಣ. 1. ಚಿತ್ರದ ಮೂಲಕ ಅಕ್ಷರಗಳನ್ನು ಬರೆಸಿ ಅದನ್ನು ಅಕ್ಷರ ರಟ್ಟಿನಲ್ಲಿ ಪತ್ತೆ ಹಚ್ಚುವುದು. ಉದಾಹರಣೆಗೆ ಆನೆ, ಇದರಲ್ಲಿ ಆ ಅಕ್ಷರವನ್ನು ಗುರುತಿಸಲು ಹೇಳುವುದು. 2. ಹನುಮಂತನ ಬಾಲ ಚಟುವಟಿಕೆಯಿಂದ ಪದರಚನೆ ಆಟ. 3. ಮೈಂಡ್ ಮ್ಯಾಪ್ ಅಥವಾ ಮಾನಸಿಕ ಅಲೇಖ ಚಟುವಟಿಕೆ. 4. ಗುಣಿತಾಕ್ಷರಗಳು ಹೇಗೆ ಆಗುವುದೆಂಬುದನ್ನು ತಿಳಿಸಿ ಅದನ್ನು ಓದುವ ಮತ್ತು ಬರೆಯುವ ಕ್ರಮ ತಿಳಿಸುವುದು. 5. ಗುಣಿತಾಕ್ಷರ ರಟ್ಟಿನಲ್ಲಿ ಗುಣಿತಾಕ್ಷರಗಳನ್ನು ಗುರುತಿಸಲು ಹೇಳಿ ಜೊತೆಗೆ ಕಂಠಪಾಠ ಮಾಡಿಸುವುದು. 6. ಗುಣಿತಾಕ್ಷರಗಳನ್ನು ಬಿಡಿಸಿ ಬರೆಯುವ ಕ್ರಮ ತಿಳಿಸುವುದು. ಉದಾಹರಣೆಗೆ ಕೋಗಿಲೆ. 7. ಗುಣಿತಾಕ್ಷರಗಳನ್ನು ಗುರುತಿಸುವುದು ಮತ್ತು ಶಬ್ದಗಳ ಅಂತ್ಯಾಕ್ಷರಿ ಆಟ. 8. ಸರಳ ಪದಗಳನ್ನು ಕೊಟ್ಟು ಅದರಲ್ಲಿ ಆಯ್ದ ಅಕ್ಷರಗಳನ್ನು ಗುರುತಿಸುವುದು. ಉದಾಹರಣೆಗೆ ಕಮಲ, ಆಟ, ಸಮರ. 9. ಅನುಸ್ವಾರದ ಪದಗಳನ್ನು ಯಾವ ರೀತಿ ಓದಬೇಕು ಎಂಬುದನ್ನು ತಿಳಿಸುವುದು. 10. ಸರಳ ಕನ್ನಡ ಭಾಗ 1ರ 6ರಿಂದ 11ರವರೆಗಿನ ಗುಣಿತಾಕ್ಷರ ಪದವಾಚನಗಳನ್ನು ಪ್ರಾರಂಭದಲ್ಲಿ ಕಾಗುಣಿತ ರಟ್ಟಿನ ಸಹಾಯ ಪಡೆದು ನಂತರ ರಟ್ಟಿನ ಸಹಾಯವಿಲ್ಲದೆ ಓದುವಂತೆ ಪ್ರೋತ್ಸಾಹಿಸುವುದು. 11. ಅಭ್ಯಾಸ ಪುಸ್ತಕ 1ರ ಗುಣಿತಾಕ್ಷರಗಳ ಆಯ್ದ ಚಟುವಟಿಕೆಗಳನ್ನು ಕಲಿಕೆಗೆ ಅನುಗುಣವಾಗಿ ಅಳವಡಿಸುವುದು.